ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ಹೊಸ ಜಾಗನ ತೋರಿಸ್ತಾ ಇದ್ದೀನಿ ನಾನು ನಿಮ್ಗೆ. ಕನಕಪುರ ರೋಡಲ್ಲಿ Nammura Hotel food court ಅನ್ನ ಸ್ಟಾರ್ಟ್ ಮಾಡಿದ್ದಾರೆ. Nammura Hotel ನಿಮ್ಮೆಲ್ರಿಗೂ ಚಿರಪರಿಚಿತನೇ ಇರಬೇಕು, ಯಾಕಂದ್ರೆ ಸಾಕಷ್ಟು ವರ್ಷಗಳಿಂದ, ಅಂದ್ರೆ ಸಿನ್ಸ್ 2000 ಅಂತ ಇವರೇ ಬೋರ್ಡಲ್ಲಿ ಹಾಕಿದ್ದಾರೆ. ಸೊ ಸಾಕಷ್ಟು ವರ್ಷಗಳಿಂದ Nammura Hotel ಇದೆ. I think ಬೆಂಗಳೂರಲ್ಲಿ ಫಸ್ಟ್ ಟೈಮ್ KG ಲೆಕ್ಕದಲ್ಲಿ ಮಾರಕ್ಕೆ ಶುರು ಮಾಡಿದ್ದು ಇವರೇ ಅನ್ಸತ್ತೆ. KG ಲೆಕ್ಕದಲ್ಲಿ, ಲೀಟರ್ ಲೆಕ್ಕದಲ್ಲಿ ಸಾಂಬಾರ್ ಕೊಡೋದು, KG ಲೆಕ್ಕದಲ್ಲಿ ಅನ್ನ, ಈ ಥರದ್ದೆಲ್ಲ ಬೇರೆ ಬೇರೆ ತಿಂಡಿ ತಿನಿಸುಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು ಬಹುಶಃ ನನಗೆ ಗೊತ್ತಿರೋ ಹಾಗೆ Nammura Hotel ಅವರೇನೆ. ಸೊ ಇಲ್ಲಿ ಈ ಫುಡ್ ಕೋರ್ಟ್ ಅಲ್ಲಿ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ನಿಮಗೆ KG ಲೆಕ್ಕದಲ್ಲಿ ಕೂಡ ಸಿಗುತ್ತೆ, ಜೊತೆನಲ್ಲಿ ಪ್ಲೇಟ್ ಲೆಕ್ಕದಲ್ಲೂ ತಿನ್ಬಹುದು. ಸೊ KG ಲೆಕ್ಕದಲ್ಲಿ ಬೇಕಾದ್ರೆ ಮನೆಗೆ ತಗೊಂಡೋಗಿ ತಿನ್ಬಹುದು, ಪ್ಲೇಟ್ ಲೆಕ್ಕದಲ್ಲಿ ಇಲ್ಲೇ ತಿನ್ಬಹುದು. ಸೊ ಇಲ್ಲಿ ಏನೇನ್ ಸಿಗತ್ತೆ, ಬೆಲೆ ಹೇಗಿದೆ, ಶುಚಿ ಬಗ್ಗೆ ಮಾತಾಡೋ ಹಾಗೆ ಇಲ್ಲ, because ಇವ್ರ ಗ್ರೂಪ್ದು ಸಾಕಷ್ಟು ಹೋಟೆಲ್ಸ್ ನಿಮಗೆ ಗೊತ್ತಿದೆ. Nammura Hotel ಆಗಿರ್ಬಹುದು, I think ಇದು ಒಂದು ಚೈನ್ ಆಫ್ ಹೋಟೆಲ್ಸ್ ಇದೆ ಇವ್ರದ್ದು. ಸೊ ಎಲ್ಲ ತಾಜಾ ತಿಂಡಿ ಎಲ್ಲ, ಅಂದ್ರೆ ಲೈಕ್ ಕಸಿನ್ಸು ಆ ಥರನೇ. ಸೊ ಇವರು ಹೈಜೀನಿಗೆ ತುಂಬಾ ಹೆಸರುವಾಸಿನೇ. ನೋಡಿ, ಪಕ್ಕದಲ್ಲೇ ಇವ್ರದೇನೆ ಕೇಕ್ ವಾಲಾನು ಹಾಕೊಂಡಿದ್ದಾರೆ. ಸೊ ನಿಮ್ಗೆ ಬೇಕ್ರಿ ಹೈ ಬೇಕ್ರಿ ಒಳಗಿಂದ ಹಾಯ್ ಅಂತಿದ್ದಾರೆ ಒಂದಷ್ಟು ಜನ. ಸೊ ಬೇಕ್ರಿ ಸ್ಟಫ್ಸ್ ಕೂಡ ಇಲ್ಲೇ ಸಿಗುತ್ತೆ. ಒಂದು ಸೂರಿನಡಿ ನಿಮಗೆ ತಿಂಡಿ, ಊಟ ಮತ್ತೆ ಕಾನ್ಫೆಕ್ಷನರೀಸ್, ಬೇಕ್ರಿ ಏನಿದೆ ಅದೆಲ್ಲ ಇಲ್ಲೇ ಸಿಗತ್ತೆ. ಸೊ ಇದೇ ಫಸ್ಟ್ ಟೈಮ್ ನಾವಿಲ್ಲಿಗೆ ಬರ್ತಿರೋದು, because ಇದು ಶುರುವಾಗಿದ್ದು ಜಸ್ಟ್ 12th June ಅಂತೆ. ಇವತ್ತೆಷ್ಟು 18th ಅನ್ಸುತ್ತೆ, 18 ಜೂನ್. ಸೊ ನಾವು ಒಂದು ವಾರದೊಳಗೆ ಬಂದ್ಬಿಟ್ಟಿದೀವಿ. ಬನ್ನಿ ಒಳಗೆ ಹೋಗಿ ಏನೇನು ಸಿಗುತ್ತೆ, ಎಷ್ಟು ಬೆಲೆ ಎಲ್ಲದನ್ನು ನಿಮಗೆ ಡೀಟೇಲ್ ಆಗಿ ತಿಳಿಸ್ತಾ ಹೋಗ್ತೀನಿ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Okay, let's get in. ಹಾಂ, ಶೋರ್ ಶೋರ್. ಎಲ್ಲ ಸಪ್ರೇಟ್ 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 ಸೆಕ್ಷನ್ ಮಾಡಿದ್ದಾರೆ. ಬನ್ನಿ ಹಂಗೇನೆ ನೋಡಿ, ಇಲ್ಲಿ idli vada service, South Indian meals ಇಲ್ಲಿದೆ. Kindly bear 5 rupees for handling charges if extra plate required. Good, we care for your health, so we follow hygienic and sterilising method. ಹೌದು, ಎಲ್ಲ ಕಡೆ ಅಷ್ಟೇ ಇವ್ರದ್ದು. ಸೊ ಇದು ಕಾಫಿ ಟೀ ಸೆಕ್ಷನ್ನು. ಆ ಕಡೆ ನಮ್ಮ ಲೆಫ್ಟ್ಗೆ ಜ್ಯೂಸ್ ಸೆಕ್ಷನ್ ಇದೆ, ಜ್ಯೂಸ್ ಅಂಡ್ ಸ್ನ್ಯಾಕ್ಸ್ ಅಂತೆ. ಸ್ನ್ಯಾಕ್ಸ್ ಅಂದ್ರೆ ಏನು, ಸ್ಯಾಂಡ್ವಿಚಸ್ಸಾ? ಹಾ ಹೌದು, ಸ್ಯಾಂಡ್ವಿಚು, ಫ್ರೈಸು, ಬರ್ಗರು, ಪಿಜ್ಜಾ ಇದೆಲ್ಲಾನು ಸಿಗತ್ತಂತೆ ಇಲ್ಲಿ. ಓ ಗುಡ್. ಸೊ ಮಕ್ಕಳಿಗೆ ಬೇಕಾಗಿರುವಂಥದ್ದು ಒಂದಷ್ಟು, ದೊಡ್ಡೋರಿಗೆ ಬೇಡ ಅಂತ ಅನ್ಸಿದ್ರು ಮಕ್ಕಳು ಕೇಳೋವಂಥದ್ದು. ಡೆಲಿವರಿ ಆನ್ಲೈನ್ ಬುಕಿಂಗ್ ಸೆಕ್ಷನ್ ಆ ಕಡೆ ಇದೆ ನೋಡು, ಅಲ್ಲಿ ಅಲ್ಲಿ ಇಲ್ಲಿ ಒಳಗೆ. ಇನ್ನೂ ಹೊಸದಾಗಿರೋದ್ರಿಂದ I think they have to still start, but separate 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 section ಮಾಡ್ಕೊಂಡಿದ್ದಾರೆ, which is very nice. ಇದು ಇಡ್ಲಿ ವಡೆ ಆದ್ರೆ ಪಕ್ಕದಲ್ಲಿ ಖಾರ ಬಾತು, ಕೇಸರಿ ಬಾತು, ರೈಸ್ ಬಾತು, ಅದ್ರ ಪಕ್ಕದಲ್ಲಿ dosa. Sorry, no buy two service. ಅದ್ರ ಪಕ್ಕದಲ್ಲಿ ನೋಡಿ ದೋಸೆ, ಅಂಡ್ ಅದ್ರ ಪಕ್ಕದಲ್ಲಿ ನಾರ್ತ್ ಇಂಡಿಯನ್, ಚೈನೀಸ್.
ನೈಸ್. ರೈಸು ನೂಡಲ್ಸ್ ಅಂದ್ರೆ ಫ್ರೈಡ್ ರೈಸು ನೂಡಲ್ಸ್ ಎಲ್ಲ ಸಾಯಂಕಾಲದ ಮೇಲೆ, ಚೈನೀಸ್ ಎನಿಥಿಂಗ್ ಚೈನೀಸು ಸಾಯಂಕಾಲದ ಮೇಲೆ. ಒಂದು ಸಿಂಗಲ್ ಇಡ್ಲಿ, ಒಂದು ಗ್ರೀನ್ ಪೀಸ್ ಉಪ್ಪಿಟ್ಟು, ಒಂದು ಮಸಾಲೆ ದೋಸೆ ಆ್ಯಂಡ್ ಕಾಫಿ ತೊಗೊಂಬಿಡ್ಲಾ ಜೊತೆಲಿ? ಒಂದು ಕಾಫಿ. ವಡೆ ಬೇಕಾ ನಿಮಗೆ? ಒಂದು ವಡೆನೂ ಕೊಟ್ಬಿಡಿ.
ಒಂದು ಸಿಂಗಲ್ ಇಡ್ಲಿ, ಒಂದು ಉಪ್ಪಿಟ್ಟು, ಒಂದು ಮಸಾಲೆ ದೋಸೆ, ಒಂದು ಕಾಫಿ, ಒಂದು ವಡ.
ಹಾಂ, ಕರೆಕ್ಟ್.
145.
1
145.
200 ಕೊಡ್ಲಾ?
ಕೊಡಿ.
145. ನಾವೀಗೇನು ತೊಗೊಂಡಿದ್ದೀವಿ ಅಂದರೆ ಇಡ್ಲಿ ಒಂದು, ಗ್ರೀನ್ ಪೀಸ್ ಉಪ್ಪಿಟ್ಟು ಅದು ನಮ್ಮದು, ಮಸಾಲೆ ದೋಸೆ ವಡೆ ಪ್ರಶಾಂತದು, ಕಾಫಿ ಇಬ್ಬರಿಗೂ ಸೇರಿ ಬೈಟು ಸರ್ವಿಸ್ ಇಲ್ಲ ಅಂದರೆ ನಾವು ಒಂದೇ ತಗೊಳ್ಳೋದು. ಒಂದು ಇಡ್ಲಿಗೆ 19 ರೂಪಾಯಿ 5 ಪೈಸಾ ಅಂತಿದೆ. ಇಲ್ಲಿ ನೋಡಿ ಬನ್ನಿ, ಇಲ್ಲಿ ತೋರ್ಸ್ ಬನ್ನಿ. ಗ್ರೀನ್ ಪೀಸ್ ಉಪ್ಪಿಟ್ಟು ಒಂದಕ್ಕೆ 28.57, ಮಸಾಲೆ ದೋಸೆ 47.62. ಓಕೆ, ನಾವೆಲ್ಲ ರೌಂಡ್ ಫಿಗರ್ ಮಾಡಿ ಮಾತಾಡಬೇಡ. ಇಡ್ಲಿ ಒಂದಕ್ಕೆ 20 ರೂಪಾಯಿ ಅನ್ಕೊಳ್ಳೋಣ, ಉಪ್ಪಿಟ್ಟು 30 ರೂಪಾಯಿ, ಮಸಾಲೆ ದೋಸೆ 50 ರೂಪಾಯಿ, ಕಾಫಿ 20 ರೂಪಾಯಿ, ವಡೆ 25 ರೂಪಾಯಿ. ಸೊ ಟೋಟಲು 145 ರೂಪಾಯಿ. ಓಕೆ, 145 ಆಯಿತು. Food sale in kilo and litre at wholesale price. ನಾನು ಹೇಳಿಲ್ವಾ, KG ಲೆಕ್ಕದಲ್ಲಿ ಲೀಟರ್ ಲೆಕ್ಕದಲ್ಲಿ ನೀವು ಇಲ್ಲಿ ತಗೋಬಹುದು, ಪ್ಲಸ್ ಪ್ಲೇಟ್ ಲೆಕ್ಕದಲ್ಲಿ ಇಲ್ಲಿ ತಿನ್ನಬಹುದು. ಸೊ ಈಗ ಒಂದು ಪ್ಲೇಟ್ ಉಪ್ಪಿಟ್ಟು ತಗೊಂಡಿದೀವಿ. ಆಕ್ಚುಲಿ ಉಪ್ಪಿಟ್ಟು ಸ್ವಲ್ಪ ಕ್ವಾಂಟಿಟಿ ಕಡಿಮೆನೇ ಅನ್ನಿಸ್ತಿದೆ, ಎನಿವೆ ಇವ್ರದ್ದು ಆಕ್ಚುಲಿ ಬೇರೆ ಕಡೆ ಎಲ್ಲ ಬೆಲೆ ನಾನು ನೋಡಿರೋ ಹಂಗೆ ಇನ್ನೊಂಚೂರು ಕಾಂಪಿಟೇಟಿವ್, ಅಂದ್ರೆ ಎಲ್ಲೂ ಕೊಡಲ್ಲ ಅಷ್ಟು ಕಡಿಮೆಗೆ ಒಳ್ಳೆ quality food, tasty food. So ಇಲ್ಲಿ ಸ್ವಲ್ಪ ಮೇ ಬಿ ತುಂಬಾ ದೊಡ್ಡ ಜಾಗ ಅಲ್ವಾ, ಸೊ ಹಾಗಾಗಿ 30 ರೂಪಾಯಿ ಇದೆ ಉಪ್ಪಿಟ್ಟು ಅನ್ಸತ್ತೆ. ಉಪ್ಪಿಟ್ಟು ಚಟ್ನಿ ಟೇಸ್ಟ್ ಸಕ್ಕತ್ತಾಗಿದೆ. ನಂಗೆ ಇಲ್ಲಿ ಚಟ್ನಿ ತುಂಬಾ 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 ಇಷ್ಟ. ಚಟ್ನಿ ನನಗೆ ಫೇವ್ರೇಟ್. ಇಲ್ಲಿ ಕೆಲವೇ ಕೆಲವು ಹೋಟ್ಲ್ಗಳಲ್ಲಿ ನಂಗೆ ಚಟ್ನಿ ತುಂಬಾ ಇಷ್ಟ ಆಗೋದು. ಇಲ್ಲಿ ಮತ್ತೆ ಸೌತ್ ಕಿಚನ್ ಅಲ್ಲಿ, ಆಮೇಲೆ ಸಾತ್ವಿಕಲ್ಲಿ, ಬೈಟು ಕಾಫಿನಲ್ಲಿ, SLVನಲ್ಲಿ ಇಲ್ಲೆಲ್ಲ ಚಟ್ನಿ ಸೂಪರ್ ಆಗುತ್ತೆ. ಸೊ ಏನೇನು ಹಾಕಿದ್ದಾರೆ? ಟೊಮೆಟೊ, ಗ್ರೀನ್ ಪೀಸ್ ಉಪ್ಪಿಟ್ಟು ಅಂತ ಹಾಕಿದ್ದಾರೆ. ಗ್ರೀನ್ ಪೀಸ್ ಎಲ್ಲಿ?
ಇದು ಬೇರೆ ಇರ್ಬೇಕಾ? ಇದೆಯಾ ಅಲ್ಲಿ?
ಇಲ್ಲ, ಇದೆ ಬಟಾಣಿ.
ಹಾ, ಇದೆ.
ಬಟಾಣಿ ಇದೆ, ಬಟ್ ಬಟಾಣಿ ಜೊತೆ ಬೇರೆ ಬೇರೆ ತರಕಾರಿನೂ ಇದೆ, ಟೊಮೆಟೊ, ಈರುಳ್ಳಿ. ಟೇಸ್ಟ್ ಮಾತ್ರ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ ಟೇಸ್ಟು. ಮೈನ್ ರೋಡ್ ಇದು, Kanakapura main road, opposite to Jnana Sweekar public school.
Talaghattapura metro station ಹತ್ರ.
ಹಾ, ತಲಘಟ್ಟಪುರ ಮೆಟ್ರೋ ಸ್ಟೇಷನ್ ಹತ್ರ. ನೀವು ಸಿಂಪಲ್ ಆಗಿ ಗೂಗಲ್ ಮ್ಯಾಪ್ ಅಲ್ಲಿ Nammura hotel food court Kanakapura road ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರಬಹುದು.
ಇಲ್ಲಾಂದ್ರೆ ಲ್ಯಾಂಡ್ ಮಾರ್ಕು ಜ್ಞಾನಸ್ವೀಕಾರ್ ಪಬ್ಲಿಕ್ ಸ್ಕೂಲ್ ಎದುರುಗಡೆ, ತಲಘಟ್ಟಪುರ ಮೆಟ್ರೋ ಸ್ಟೇಷನ್ ಹತ್ರ, Kanakapura main road. Okay, uppittu super ಆಗಿದೆ.
ಸಾಲದೇ ಇಲ್ಲ ಒಂದ್ ಪ್ಲೇಟ್.
<laughs> ಅವ್ರಿಗೂ ಅದೇ ಐಡಿಯಾ, ಒಂದ್ ಪ್ಲೇಟಲ್ಲಿ ನಿಲ್ಲಿಸಬಾರ್ದು ಅನ್ನೋದೇ.
Very tasty.
Single idli sambar dip ತಗೊಂಡಿದ್ದೀನಿ ನಾನು. ವಡೆ ಆಗ್ತಾ ಇದೆ. ಸೊ ವಡೆನ ಚಟ್ನಿ ಜೊತೆ ಟ್ರೈ ಮಾಡ್ಬೋದು ಅಂತ. ಚಟ್ನಿ ಗೊತ್ತೇ ಇದೆ ಅಲ್ಲ ಚೆನ್ನಾಗಿರತ್ತೆ ಅಂತ. ಸೊ ಸಾಂಬಾರ್ ನಂಗೆ ಇಲ್ಲಿ ತಿಂದಿದ್ದು ಜ್ಞಾಪಕ ಇಲ್ಲ. ಅಲ್ಲಿ ಸಿಗುತ್ತಾ ಸಾಂಬಾರು? ಇಲ್ಲ, ಬೇರೆ ಇವ್ರದ್ದೆಲ್ಲೂ ಸಾಂಬಾರ್ ಸಿಗಲ್ಲ ಅನ್ಸುತ್ತೆ. ಸೊ ಈ ನಮ್ಮೂರ ಹೋಟೆಲಲ್ಲಿ ಸಾಂಬಾರು ಚಟ್ನಿ ಎರಡೂ ಸಿಗುತ್ತೆ, which is a good thing ಎಷ್ಟೊಂದು ಜನಕ್ಕೆ. ಬಿಸಿ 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 ಇದೆ. ಇಲ್ಲಿ ತುಂಬ ಖುಷಿ ಆಗೋದೇನಂದ್ರೆ ಕ್ಲೀನ್ಲಿನೆಸ್ಸು. ಎಲ್ಲರೂ ನೋಡಿ ಸರ್ವ್ ಮಾಡೋರು ಕೂಡ ನೀಟಾಗಿ ಗ್ಲೌಸ್ ಹಾಕೊಂಡು, ಟೋಪಿ ಹಾಕೊಂಡು, ಆ್ಯಂಡ್ ಈ ಸುತ್ತೂನು ಅಷ್ಟೇ ನೀಟಾಗಿ ಮೇಂಟೈನ್ ಮಾಡಿರ್ತಾರೆ, which is a very good thing. ಸಖತ್ ಸಾಂಬಾರು, ಬಿಸಿ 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 ಇಡ್ಲಿ ಸಾಂಬಾರು.
ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿ ಇದೆಯಲ್ಲ ಇದು.
ಸಾಂಬಾರು ಸ್ವಲ್ಪ ಹೌದು, ಅದೇ ಹೇಳಕ್ ಬಂದೆ ಈಗ. ಸಾಂಬಾರ್ ಸ್ವಲ್ಪ ರೆಗ್ಯುಲರ್ ಆಗಿ ನಾವು ತಿನ್ನೋದಕ್ಕಿಂತ ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿಲಿದೆ. ಉಪ್ಪು ಖಾರವಾಗಿ ಚೆನ್ನಾಗಿದೆ. ಇಡ್ಲಿ ಗೊತ್ತಾಗಿದೆ ನಿಮಗೆ, ಇದು ಅಕ್ಕಿ ರುಬ್ಬಿದಲ್ಲ, ಉದ್ದಿನಬೇಳೆ ಅಂಡ್ ಅಕ್ಕಿ, ಸಾರಿ ಇಡ್ಲಿ ರವೆನಲ್ಲಿ ಮಾಡಿರೋದು. ಸೂಪರ್ ಆಗಿರುತ್ತೆ ಇದು. Very nice. Idli ಒಂದು 20 ರೂಪಾಯಿ. ಒಂದು ಪ್ಲೇಟ್ ಎಷ್ಟು ಅಂತ ಗೊತ್ತಿಲ್ಲ, ಆಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ಡಿಫ್ರೆನ್ಸ್ ಇದೆಯೋ ಅಲ್ವಾ ಗೊತ್ತಾಗತ್ತೆ ಅವಾಗ, ಒಂದು ಪ್ಲೇಟಿಗೆ ಮತ್ತೆ ಒಂದು ಇದಕ್ಕೆ. ಓ, ಇವರೇ ಸಾಯಂಕಾಲ ಸಿಗೋದನ್ನೆಲ್ಲ ಇಲ್ಲೇ ಪನೀರ್ ಮಂಚೂರಿ, ಮಶ್ರೂಮ್ ಮಂಚೂರಿ ಅಂತ ನೋಡಿ ಫುಲ್ಲು ಗುಡ್ ಅಲ್ವಾ? ಅವ್ರ ಹೋಟ್ಲಲ್ಲಿ ಏನೇನು ಸಿಗುತ್ತೆ ಅನ್ನೋದೇ ಅವ್ರು ಹಾಕ್ತಾ ಇದ್ರೆ ನಮಗೂ ಒಂದು ಬೆಟರ್ ಐಡಿಯಾ ಬರುತ್ತೆ ಏನು ಸಿಗುತ್ತೆ ಅನ್ನೋದು. ಖಾರಬಾತ್ ನಾನು ಇವತ್ತು ಉಪ್ಪಿಟ್ಟು ತೊಗೊಂಡೆ, ಆದ್ರೆ ಖಾರಬಾತ್ ತೊಗೊಳ್ಳಿಲ್ಲ. ಚೆನ್ನಾಗಿದೆ. ಇಡ್ಲಿ ಚಟ್ನಿನೇ ತಿಂತಾ ಇದ್ದೆ ನಾನು ಯಾವಾಗ್ಲೂ. ನಮ್ಮೂರ ಹೋಟೆಲ್ಲು ಇನ್ನೊಂದು ಬಂದು I think Uttarahalli main ರೋಡಲ್ಲಲ್ವಾ,
ದೊಡ್ಡ ಕಲ್ಸಂದ್ರ ಹತ್ರ ಇದೆ.
ದೊಡ್ಡ ಕಲ್ಸಂದ್ರ, ಕರೆಕ್ಟ್, ಆಲಪ್ ಸ್ಕೂಲ್ ಹತ್ರ. ಮೊದಲು ದೊಡ್ಡ ಕಲ್ಸಂದ್ರ ಸ್ಕೂಲು.
ಅಂದ್ರೆ ಅವ್ರದ್ದೇ ಸಿಸ್ಟರ್ಲಿ ಬ್ರಾಂಚಸ್ ಅಷ್ಟೇ ಅದು.
ಚೆನ್ನಾಗಿದೆ. ಇದ್ರ ಬಗ್ಗೆ ಏನು ಮಾತಾಡೋದೇ ಇಲ್ಲ, ನನ್ನ ಅವಶ್ಯಕತೆ ಇಲ್ಲ. Idli sambar is too good, but sambar ರೆಗ್ಯುಲರ್ಗಿಂತ ನಿಮ್ಗೊಂದು ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿಲಿದೆ. ದಪ್ಪ ಸಾಸಿವೆ ಹಾಕಿದ್ದಾರೆ ನೋಡಿ. So that is elevating the taste. ದಪ್ಪ ಸಾಸಿವೆ.
ನಮ್ಮದು ಮಸಾಲ ದೋಸೆ. ಆಹಾ,
ಇಲ್ಲೇ ಇದೆ ತುಪ್ಪನೂ ಹಾಕೋದು.
ತುಂಬ ಚೆನ್ನಾಗಿದೆ. ಏನು ನೈಸ್ ಆಗಿದೆ ಅಂದರೆ ನಾವು ಇದ್ರ ಮೇಲೆ ಕೂತ್ಕೊಂಡೆ ಜಾರು ಬಂಡೆ ಆಡ್ಬೋದು. ಏಯ್, ಜಾರ್ತಾ ಇದ್ದೀನಿ. ದೋಸೆ ಸಖತ್ತಾಗಿದೆ. ಯೂಶಲಿ ತಿಕ್ಕಾಗಿರುತ್ತೆ, ಇಲ್ಲಿ ಸ್ವಲ್ಪ ತಿನ್ನಾಗೆ ಇದೆ ದೋಸೆ. ಯಾವಾಗಲೂ ಹೆಂಗೆ ಅಂದರೆ ಸ್ವಲ್ಪ ತಿಕ್ಕಾಗಿರ್ತಾ ಇತ್ತು, ಇದು ಸ್ವಲ್ಪ ಕ್ರಿಸ್ಪಿ ನೋಡಿ, ಅಂತ ತಿಕ್ಕಾಗಿಲ್ಲ, ಬಟ್ ತುಪ್ಪದ ಜಿಡ್ಡು ಕೈ ತುಂಬ ಇದೆ. ದೋಸೆ ಚಟ್ನಿ ಮೂರು ಥರ ಕೊಟ್ಟಿದ್ದಾರೆ, ಒಂದು ಗ್ರೀನ್ ಚಟ್ನಿ, ಒಂದು ಕೆಂಪು ಚಟ್ನಿ, ಒಂದು ಸಾಂಬಾರು. ಇವರು ದೋಸೆಗಳಲ್ಲಿ ಏನು ಗೊತ್ತಾ, ಎಲ್ಲ ಕಡೆ ಒಂದೇ ಟೇಸ್ಟ್ ಇರುತ್ತೆ, ಸಗದ ಇದು. ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿದ್ರೇ ನಾವು ಕಸ್ಟಮರ್ ಆಗಿ ರೆಗ್ಯುಲರ್ ಆಗಿ ಬರ್ತಾ ಹೋಗೋದು. ನಾನು ಎಲ್ಲೇ ಇವ್ರ ಗ್ರೂಪಲ್ಲಿ ದೋಸೆ ತಿಂದರೆ ಇದೇ ಟೇಸ್ಟ್ ಇರುತ್ತೆ, ಸೂಪರ್. ಅದಕ್ಕೇನಂದರೆ ಪ್ರಾಬಬ್ಲಿ ಅವರು ಹೆಂಚಿಂದ ಹಿಡಿದು ದೋಸೆ ಹಿಟ್ಟಿಂದ ಹಿಡಿದು ಆಮೇಲೆ ತುಪ್ಪ ಹಾಕೋದಾಗಿರ್ಬೋದು, ಎಲ್ಲದು ಒಂದೇ ಥರ ಮೇಂಟೈನ್ ಮಾಡ್ತಾರೆ. ಈಗ ರೆಡ್ ಚಟ್ನಿ, ನಾನು I am not a big fan of red chutney usually, but
ಅದಕ್ಕೆ ದೋಸೆ ಒಳಗೂ ಕೆಂಪು ಚಟ್ನಿ ಹಾಕಿ.
ಅದಕ್ಕೆ ದೋಸೆ ಒಳಗೂ ನೋಡಿ ನಾನು ಕೆಂಪು ಚಟ್ನಿ ಹಾಕ್ಸಲ್ಲ. ಚೆನ್ನಾಗಿರ್ಬೋದು, ಚೆನ್ನಾಗಿದೆ. ನನಗೆ ಟು ಬಿ ಫ್ರ್ಯಾಂಕ್ ನನಗೆ ಅಷ್ಟು ಈ ಫ್ಲೇವರ್ ಇಷ್ಟ ಆಗಲ್ಲ. ಒಣಮೆಣ್ಸಿನ್ಕಾಯಿ ಹಾಕಿ ಮಾಡಿರ್ತಾರೆ, ಚೆನ್ನಾಗಿದೆ. ಈಗ the main ingredient the ಪಲ್ಯ. ನನಗೆ ಈ ಕನ್ಸಿಸ್ಟೆನ್ಸಿ ಪಲ್ಯ ತುಂಬ ಇಷ್ಟ. ಲಿಕ್ವಿಡ್ ಲಿಕ್ವಿಡ್ ಆಗಿರಬೇಕು, ನೀರಾಗಿರಬೇಕು, ಸೂಪರ್ ಆಗಿರುತ್ತೆ. ಸಾಗು ಸಾಗು ಥರ ಇರಬೇಕು, ಆದರೆ ಆಲೂಗೆಡ್ಡೆ ಪಲ್ಯ ಆಗಿರಬೇಕು. ಆಲೂಗೆಡ್ಡೆ, ಈರುಳ್ಳಿ, ಬಟಾಣಿ, ಒಗ್ಗರಣೆ, ಕಡಲೆಬೇಳೆ ಇದೆ, ಮೆಣಸಿನ್ಕಾಯಿ ಇದೆ, ಎಲ್ಲ ಇದೆ. ಈಗ ನಾನು ಉಪ್ಪು, ಖಾರ,
ಫಿಂಗರ್ ಲಿಕ್ಕಿಂಗ್ ಗುಡ್ ಅನ್ನಿ.
ಫಿಂಗರ್ ಲಿಕ್ಕಿಂಗ್ ಗುಡ್. ಏನಂದರೆ ಅದು ಒಂಚೂರು ಉಳಿಬಾರ್ದು. ತಿಂತಾ ಇದ್ರೆ ನಾನು ಮಾತಾಡ್ಕೊಂಡು ತಿಂತಾ ಇರ್ತೀನಿ, ಪಾಪ ರೂಪಾ ಪ್ರಭಾಕರ್ಗೆ ಏನು ಕೊಡಲ್ಲ. ಸೊ ಹಾಗಾಗಿ ಈಗ Roopa Prabhakar take over. Roopa Prabhakar, I need this sofa.
So ನಮ್ ಜೊತೆ ಈ ಒಂದು Nammura Hotel one of the partner Suhas ಅವರಿದ್ದಾರೆ. ನಮಸ್ಕಾರ ಸುಹಾಸ್ ಅವರೇ, ಹೇಗಿದ್ದೀರಾ?
ನಮಸ್ತೆ ಮೇಡಮ್. Super madam.
Okay, very nice concept. ಅಂದ್ರೆ ನಂಗೆ ಇಷ್ಟ ಆಯ್ತು, ಒಂದೇ ಕಡೆ KG ಲೆಕ್ಕದಲ್ಲೂ ಸಿಗೋದು ಅಂಡ್ ನಾವು ತಿನ್ಬೇಕು ಅಂದ್ರೆ ಇಲ್ಲೇ ಪ್ಲೇಟ್ ಲೆಕ್ಕದಲ್ಲೂ ತಿನ್ಬಹುದು ಅನ್ನೋದು.
ಹೌದು ಮೇಡಮ್, ಹೌದು ಮೇಡಮ್.
ಸೊ ಅಫ್ಕೋರ್ಸ್ ನೀವು ಕ್ವಾಲಿಟಿಗೆ, ರುಚಿಗೆ, ಪ್ರೈಸಿಂಗ್ಗೆ ಎಲ್ಲದಕ್ಕೂ ಆಲ್ರೆಡಿ ಹೆಸರುವಾಸಿನೇ. ಸೊ ಇದು ಸ್ಟಾರ್ಟ್ ಆಗಿ ಇವಾಗ ಎಷ್ಟು ದಿನ ಆಯ್ತು ಸುಹಾಸ್ ಅವರೇ?
ಮೇಡಮ್, ಇದು ನಾವು 12th evening 5:30ಯಿಂದ ಲಾಂಚ್ ಮಾಡಿದ್ದೀವಿ.
ಹ್ಮ್
ಸೊ ಇವಾಗ ನಾವು ಇನಿಷಿಯಲಿ ನಾವು ಬರೀ ಫಾಸ್ಟ್ ಫುಡ್ ಸೆಕ್ಷನ್ನ ಸ್ಟಾರ್ಟ್ ಮಾಡಿಕೊಂಡು ಅದರಲ್ಲಿ ನಾವು ಇಡ್ಲಿ, ವಡೆ, ದೋಸೆ, ಖಾರ ಬಾತ್, ಕೇಸರಿ ಬಾತ್, ಆಮೇಲೆ ಕಾಫಿ, ಟೀ, ಇದನ್ನ ಮಾತ್ರ ಇನಿಷಿಯಲಿ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್
ನಮ್ಮಲ್ಲಿ ಈಗ ಇವತ್ತಿಂದ ಮಧ್ಯಾಹ್ನಕ್ಕೆ ನಾವು, ಅಂದ್ರೆ ಇವತ್ತು ಡೇಟ್ ಬಂದ್ಬಿಟ್ಟು 18th, so ಇವತ್ತಿಂದ ಮಧ್ಯಾಹ್ನದಿಂದ ನಾವು ಲಂಚನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಹೌದು. ಸೊ ಇವತ್ತೇ ಫಸ್ಟ್ ಡೇನಾ ಲಂಚು?
ಇವತ್ತು ಲಂಚ್ ಅಂದ್ರೆ ನಾವು ರೈಸ್ ಬಾತ್ ಅನ್ನೆಲ್ಲ ಕೊಡ್ತಾ ಇದ್ವಿ.
ಕರೆಕ್ಟ್.
ಮಧ್ಯದಲ್ಲಿ ಲಂಚ್ ಟೈಮ್ ಅಲ್ಲಿ ನಾವು ಓನ್ಲಿ ರೈಸ್ ಬಾತ್ಸ್, ನಮ್ದು ವೆರೈಟೀಸ್ ಆಫ್ ರೈಸಸ್ ಇದೆ. 5 ವೆರೈಟಿ ರೈಸ್ ನ ಕೊಡ್ತಾ ಇದ್ವಿ. ಅದರಲ್ಲಿ ಕಾಂಬೋನು ಮಾಡಿ ಕೊಡ್ತಾ ಇದ್ವಿ. ನೀವು 5 ವೆರೈಟಿ ರೈಸಸ್ ನ ಕಾಂಬಿನೇಷನ್ ಮಾಡಿ ತಗೋಬಹುದು. ಈಗ ಚಿತ್ರಾನ್ನ, ಪಲಾವು, ಅದ್ ಬಿಟ್ಟರೆ ನಿಮಗೆ ಪುಳಿಯೋಗರೆ ಅಂಡ್ ಪಲಾವು, ಬಿಸಿಬೇಳೆ ಬಾತು, ಅದ್ ಬಿಟ್ರೆ ಮೊಸರನ್ನ ಮತ್ತೆ ಚಿತ್ರಾನ್ನ, ಈ ತರ ಕಾಂಬಿನೇಷನ್ ಅಲ್ಲಿ ನೀವು ತಗೊಳ್ಳೋ ಆಪ್ಷನ್ ಇತ್ತು.
ಓ ಸೂಪರ್. ಬಿಸಿಬೇಳೆ ಬಾತು. ಹಾ ಹಾ ಹ್ಮ್.
ಸೊ ಇವತ್ತಿಂದ ನಾವು ಫುಲ್ ಫ್ಲೆಡ್ಜ್ ಅಲ್ಲಿ North Indian and South Indian food ತಾಲಿನ start ಮಾಡ್ತಾ ಇದೀವಿ.
O nice. ಸೊ ನಾವು ಇನ್ನೊಂಚೂರು ಲೇಟಾಗಿ ಬಂದಿದ್ರೆ ಊಟ ಟ್ರೈ ಮಾಡ್ಬೋದಿತ್ತು.
ಎಸ್, ಮಾಡ್ಬೋದಿತ್ತು. ಬನ್ನಿ, ಊಟನೂ ಟ್ರೈ ಮಾಡಿ ಇವತ್ತು. ಊಟ ಟೈಮಿಗೂ ಬನ್ನಿ.
ಇಲ್ಲಿ ಇವಾಗ ತಿಂಡಿ ಆಗೋಯ್ತು ಸರ್, ಫುಲ್ ಆಯ್ತು.
ಎಸ್, ಊಟನೂ ಟ್ರೈ ಮಾಡಿ ಇವತ್ತು.
ಇನ್ನೊಂದ್ಸಲ. ಶೋರ್.
ಅಂಡ್ ಈವ್ನಿಂಗ್ ಅಲ್ಲಿ ಚೈನೀಸ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀವಿ. ಚೈನೀಸ್ ಮೆನ್ಯೂ ಕೂಡ ಇರುತ್ತೆ.
ಇವತ್ತೇ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಹೌದು, ಇವತ್ತೇ ಮಾಡ್ತಾ ಇದೀವಿ. ಅಂಡ್ ರೋಟಿ, ಕರಿ ಎಲ್ಲದೂ ಕೂಡ ಸಿಗತ್ತೆ ನಮ್ದು ಇವತ್ತಿಂದ.
ಸಾಯಂಕಾಲದ ಹೊತ್ತು ಸೌತ್ ಇಂಡಿಯನ್ ಸಿಗತ್ತಾ?
ಸೌತ್ ಇಂಡಿಯನ್ ಇಲ್ಲ ಮೇಡಮ್, ಮಧ್ಯಾಹ್ನದ ಮಾತ್ರ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಇರುತ್ತೆ.
ಇಲ್ಲ. ಹಾ ಹ್ಮ್ ಹಾ
ಅಂದ್ರೆ ಮೀಲ್ಸ್ ಇರೋದು. ಈವ್ನಿಂಗ್ ಅಲ್ಲಿ ನಾವು ಕಾಂಬೋ ಅಂತ ಇರುತ್ತೆ ನಮ್ದು, ನಾರ್ತ್ ಇಂಡಿಯನ್ ಕಾಂಬೋ ಇರುತ್ತೆ. ಅಂದ್ರೆ ರೋಟಿ ಕರಿ ಕಾಂಬೋ ಅಂತ ಕೊಡ್ತೀವಿ.
ಹಾ
ಅದ್ರ ಜೊತೆಗೆ ನಿಮಗೆ ರೋಟಿ ಕರಿನ ಸಪ್ರೇಟ್ ಆಗಿ ತಗೊಳ್ಳೋಂಥ ಆಪ್ಷನ್ ಇರುತ್ತೆ.
ಓಕೆ.
ಅದು ಬಿಟ್ಟು ನಿಮಗೆ ಚೈನೀಸ್ ಎಲ್ಲ ಐಟಮ್ಸ್ಗಳು ಇರುತ್ತೆ,
ಸೊ ಸಾಯಂಕಾಲ ನಮಗೆ ಇಡ್ಲಿ ಬೇಕು ಅಂತೆಲ್ಲ ಅಂದ್ರೆ ಇರುತ್ತೆ, ಇಡ್ಲಿ ಎಲ್ಲ ಇರುತ್ತೆ, ಬಟ್ ಮೀಲ್ಸ್ ಮಾತ್ರ ಇರಲ್ಲ.
ಅದು ಕೂಡ ಇರುತ್ತೆ. ಸೌತ್ ಇಂಡಿಯನ್ ಇರುತ್ತೆ, ಬಟ್ ಮೀಲ್ಸ್ ಇರಲ್ಲ.
ಮೀಲ್ಸ್ ಮತ್ತೆ ರೈಸ್ ಬಾತ್ಗಳು.
Yes.
Okay, very nice. So timings ಏನ್ ಸರ್ ಅದರದ್ದು?
ಮ್ಯಾಮ್, ನಾವು ಇವಾಗ ಮಾರ್ನಿಂಗ್ 7 o'clock ಇಂದ ಓಪನ್ ಮಾಡ್ತಾ ಇದೀವಿ. ಟಿಲ್ ನೈಟ್ 10 o'clock ತನಕ ಪ್ರೆಸೆಂಟ್ ಇಟ್ಕೊಂಡಿದೀವಿ. ನಾವು ಆ ಟೈಮ್ನ ಎಕ್ಸ್ಟೆಂಡ್ ಮಾಡಬೇಕು ಅಂತಾನು ಪ್ಲಾನಿಂಗ್ ಅಲ್ಲಿ ಇದೀವಿ. ಅದು ಇನ್ ಕಪಲ್ ಆಫ್ ಡೇಸ್ ಅಲ್ಲಿ ಅದು ಡಿಸೈಡ್ ಆಗುತ್ತೆ.
ಓಕೆ, ಬಟ್ ಮಧ್ಯರಾತ್ರಿ 1 ಗಂಟೆ ತನಕ ತೆಗ್ದಿರತ್ತೆ ಅಂತ
1 ಗಂಟೆ ತನಕ ಪ್ಲಾನಿಂಗ್ ನಡೀತಾ ಇದೆ. ನಮ್ಗೆ ಇಲ್ಲಿ ಕಸ್ಟಮರ್ ಮೂವ್ಮೆಂಟ್ ಆಫ್ಟರ್ 10:30 ನಾವು ನೋಡ್ತಾ ಇದೀವಿ, ಇವಾಗ ಸ್ಟಡಿ ಮಾಡ್ತಾ ಇದೀವಿ ಯಾವ ತರ ಅಂತ ಅಂದ್ಬಿಟ್ಟು. ಅದನ್ನ ಇನ್ನೊಂದು 2-3 ದಿನದಲ್ಲಿ ಡಿಸೈಡ್ ಮಾಡ್ತೀವಿ. ಕಸ್ಟಮರ್ ಮೂವ್ಮೆಂಟ್ಸ್ ಜಾಸ್ತಿ ಇತ್ತು ಅಂತಂದ್ರೆ ನಾವು 100% 1 o'clock ತನಕ ಓಪನ್ ಮಾಡ್ತೀವಿ.
I think 100% ಇರುತ್ತೆ ಅನ್ಸುತ್ತೆ sir, because ಹುಡ್ಕೊಂಡ್ ಬಂದು ತಿನ್ನೋ ತರಾನೇ ಇದೆ ರುಚಿ ಶುಚಿ ಎಲ್ಲ.
Yes, 100%, 100%.
ಅಂಡ್ ಮೈನ್ ರೋಡ್ ಅಲ್ಲೇ ಇರೋದ್ರಿಂದ ನಿಮಗೆ I think 1 ಗಂಟೆ ತನಕ ತೆಗ್ದಿದ್ರೆ.
ನಮ್ದು ಪ್ಲಾನಿಂಗ್ ಇರೋದು. ಹೌದು ಮೇಡಮ್, ಹೌದು ಮೇಡಮ್. ನಮ್ಮ ಪ್ಲಾನಿಂಗ್ ಅಂತೂ ಇದೆ, 100% ಇದೆ.
ಹೌದಾ, ವೆರಿ ನೈಸ್.
ಅದಕ್ಕೆ ಬೇಕಾಗಿರೋ ಮ್ಯಾನ್ ಪವರ್ ಎಲ್ಲಾನು ಕೂಡ ನಾವು ಸೆಟ್ ಮಾಡ್ಕೊಂಡು ರೆಡಿ ಇದೀವಿ. ಬಟ್ ಅದೇ ನಾವೆಲ್ಲ ಏನಾದ್ರು ಅಬ್ಸರ್ವೇಷನ್ ಅಲ್ಲಿ ಇಟ್ಕೊಂಡಿದೀವಿ. ಇನ್ನೊಂದು 2 ದಿನದಲ್ಲಿ ಡಿಸೈಡ್ ಆಗುತ್ತೆ.
ಸೂಪರ್. ಸೊ ಇವಾಗ KG ಲೆಕ್ಕದಲ್ಲಿ ಫುಡ್ ಎಲ್ಲ ಸಿಗುತ್ತಲ್ಲ, ಅದ್ರ ಪ್ರೈಸಿಂಗ್ ಎಲ್ಲ ಆಗಿದೆಯಾ ಸರ್ ಅಥವಾ ಡಿಸೈಡ್ ಮಾಡಿದೀರಾ ಇನ್ನ?
ಮೇಡಮ್, ಪ್ರೈಸಿಂಗ್ ಎಲ್ಲ ಕಂಪ್ಲೀಟ್ ಆಗಿ ರೆಡಿ ಇದೆ ನಮ್ದು. ಇವಾಗ ಏನಂತಂದ್ರೆ ಅಲ್ಲಿಗೆ ಬೇಕಾದಂತ ಒಂದು ಸಪರೇಟ್ ಮ್ಯಾನ್ ಪವರ್ ಬೇಕಾಗತ್ತೆ ನಮ್ಗೆ. ಯಾಕಂದ್ರೆ ಅದನ್ನ ಸೆಕ್ಷನ್ ನ ಸಪರೇಟ್ ಆಗಿ ಇಟ್ಕೊಂಡಿದೀವಿ.
ಹೌದು.
ಆ ಸೆಕ್ಷನ್ ಅಲ್ಲಿ ಏನಂತಂದ್ರೆ ನಮಗೆ ಕಸ್ಟಮರ್ ಮೂವ್ಮೆಂಟ್ಸ್ ಫ್ಲೋ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಏನಂತಂದ್ರೆ ಅದಕ್ಕೆ ಬೇಕಾದಂತ ಒಂದು ಮ್ಯಾನ್ ಪವರ್ ಅರೇಂಜ್ಮೆಂಟ್ಸ್ಗಳು ಎಲ್ಲ ನಡೆದಿದೆ. ನಾವು ಇನ್ನೊಂದು ವೀಕ್ ಅಲ್ಲಿ ಅದನ್ನ ಶುರು ಮಾಡ್ತಾ ಇದೀವಿ.
ಇನ್ನೊಂದು ವಾರದಲ್ಲಿ ಅದು ಶುರುವಾಗತ್ತೆ.
1 ವೀಕ್ ಅಲ್ಲಿ ರೆಡಿ ಆಗುತ್ತೆ. ಎಸ್
ಏನೇನೆಲ್ಲ ಸಿಗುತ್ತೆ ಸರ್?
ಸರ್, ಅಲ್ಲಿ ನಿಮಗೆ ಇಡ್ಲಿ ವಡಾಯಿಂದ ಹಿಡಿದು ಪ್ರತಿಯೊಂದು ಐಟಮ್ಸ್ಗಳು, ಅಂದ್ರೆ ನಿಮಗೆ ಮಧ್ಯಾಹ್ನ ಹೊತ್ತಿಗೆ ಬೇಕಾಗಿರೋಂಥ ಲಂಚ್ ಐಟಮ್ಸ್, ಸಾಂಬಾರ್ ಆಗಿರ್ಬೋದು, ರಸಮ್ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಚಟ್ನಿ ಆಗಿರ್ಬೋದು, ನಿಮಗೆ ಮೊಸರನ್ನ, ಚಿತ್ರಾನ್ನ, ಈ ತರ ಎಲ್ಲ ಪ್ರತಿಯೊಂದು ಐಟಮ್ಗಳನ್ನು ಕೂಡ ನಾವು ಒಂದೊಂದು ಮೆನು ಸೆಟ್ ಮಾಡಿ ಇಟ್ಟಿರ್ತೀವಿ. ಮಾರ್ನಿಂಗ್ ಟೈಮಲ್ಲಿ ನಿಮಗೆ ದೋಸೆ, ಇಡ್ಲಿ, ವಡ, ಖಾರ ಬಾತ್, ಕೇಸರಿ ಬಾತ್ ಇದೆಲ್ಲದನ್ನು ಕೂಡ KG ಲೆಕ್ಕದಲ್ಲಿ ಕೊಡ್ತೀವಿ ನಾವು.
ಓ ನೈಸ್.
ನಾರ್ತ್ ಇಂಡಿಯನ್ ಚೈನೀಸು KG ಲೆಕ್ಕದಲ್ಲಿ ಸಿಗತ್ತಾ?
ನಿಮಗೆ ಚೈನೀಸ್ ಐಟಮ್ಸ್ ಕೂಡ ನೀವು KG ಲೆಕ್ಕದಲ್ಲಿ ತಗೋಬಹುದು.
ಹೌದಾ?
ಮಂಚೂರಿಯನ್ಸ್ ಇಂದ ಹಿಡಿದು ಎಲ್ಲದನ್ನು ತಗೋಬಹುದು.
ಸೂಪರ್. I think ಎಲ್ಲೂ ಚೈನೀಸ್ KG ಲೆಕ್ಕದಲ್ಲಿ ಸಿಗೋದು ನಾನು ಕೇಳೇ ಇಲ್ಲ.
ಇಲ್ಲ ಮೇಡಮ್, ಅದನ್ನ ಸ್ಟಾರ್ಟ್ ಮಾಡಿರೋದೇ ನಮ್ಮ MD ಅವರು ಶ್ರೀನಿವಾಸ್ sir.
ಇಲ್ಲ ಅಲ್ವಾ? ಬಹುಶಃ ಅಂದ್ರೆ Of course ಯಾ, ಬೆಂಗಳೂರಿಗೆ first KG ಲೆಕ್ಕ ಶುರು ಮಾಡಿದೆ ನೀವು.
Yes yes so ಅದನ್ನ ಹೌದು ಮೇಡಮ್, ಹೌದು ಹೌದು
ಚೈನೀಸ್ ಎಲ್ಲೂ KG ಲೆಕ್ಕ ಸಿಗೋದು ಗೊತ್ತಿಲ್ಲ. ಅದು that is very interesting point.
ಹೌದು ಹೌದು. Yes
And ಇಲ್ಲೇ ನಿಮ್ಗೆ ಕೇಕ್ ವಾಲ ಪಕ್ಕದಲ್ಲಿ ಬೇಕರಿನೂ ಇದೆ. ಅಂಡ್ ಇಲ್ಲಿ ನೀವು ಸ್ವೀಟ್ ಸೆಕ್ಷನ್ ಕೂಡ ಸ್ಟಾರ್ಟ್ ಮಾಡ್ತಾ ಇದೀನಿ ಅಂತ ಹೇಳಿದ್ರಿ.
yes madam, yes madam, ಹೌದು
ಅಂಡ್ which is nice, ಎಲ್ಲದಕ್ಕೂ ಸೆಕ್ಷನ್ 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 ಅಂತ ಬೈಫರ್ಕೇಟ್ ಮಾಡಿರೋದು.
ಹೌದು ಹೌದು ಮೇಡಮ್, ಹೌದು ಮೇಡಮ್,
it's ನಿಮಗೂ ಈಸಿ, ನಮಗೂ ಕನ್ಫ್ಯೂಷನ್ ಇರಲ್ಲ ಅಂತ ಅನ್ಸುತ್ತೆ.
ಹೌದು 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 madam.
So anyway Suhas ಅವರೇ, ಸೊ ಸದ್ಯದಲ್ಲೇ KG ಲೆಕ್ಕ ಶುರುವಾಗತ್ತೆ ಅಂತ ಹೇಳ್ತಾ ಇದ್ದೀರಾ.
Yes madam,
ಎಲ್ಲದಕ್ಕೂ ಒಟ್ಟಿಗೆ ಸೇರಿ all the very best.
thank you madam, thank you so much.
Thank you.
ಈಗ ನನ್ನ ಫೇವ್ರೇಟ್ ವಡೆ. ರೂಪಾಗೆ ಆಯಿಲ್ ಐಟಮ್ಸ್ ಅಷ್ಟು ಇಷ್ಟ ಆಗಲ್ಲ, ಸೊ ಇಂಥದ್ದೆಲ್ಲ ನಾನೇನೆ. ಆಹಾಹಾ, ಆ ಟೆಕ್ಸ್ಚರ್ ಹೇಗಿದೆ ಗೊತ್ತಾ ನೋಡಿ. 1 2 3. ಮೆಣಸಿನ್ಕಾಯಿ ಕಾಣಿಸ್ತು. ವಡೆ ಒಳಗಡೆ ನೋಡಿ, ಮೇಲ್ಗಡೆ ಎಷ್ಟು ಕ್ರಿಸ್ಪಿ ಆಗಿರುತ್ತೋ ಒಳಗಡೆ ಅಷ್ಟೇ ಸಾಫ್ಟ್ ಆಗಿರ್ಬೇಕು. ತಿಕ್ಕಾಗಿದ್ರೆ ತಿನ್ನಕ್ಕೆ ಚೆನ್ನಾಗಿರಲ್ಲ. ಇದು ಫಸ್ಟ್ ಟೆಸ್ಟ್ ಪಾಸ್ ನನ್ನ ಹತ್ರ. ನನಗೆ ಬಾಯಲ್ಲಿ ನೀರು ಬರ್ತಾ ಇದೆ. ಆ್ಯಂಡ್ ನನಗೆ ವಡೆಗೆ ಸಾಂಬಾರ್ಗಿಂತ ಚಟ್ನಿನೇ ಇಷ್ಟ. ಸೊ ಚಟ್ನಿ, ಇದು ನೀರು ಚಟ್ನಿ. ನಾವು ತಿಂದಿದ್ದು ಎರಡನ್ನೂ ಸ್ವಲ್ಪ ಗಟ್ಟಿ ಚಟ್ನಿ ಇತ್ತು, ಇದು ನೀರು ಚಟ್ನಿ. ನೀರಲ್ಲಿ ಡಿಪ್ ಮಾಡಿ ಚಟ್ನಿ ತಗೊಂಡು
ಒಂದ್ ವಡೆ 30 ರುಪೀಸ್.
ಒಂದು ವಡೆ 30 ರುಪೀಸಾ? ಓಕೆ, ಒಂದು ವಡೆ 30 ರೂಪಾಯಿ.
25 ಸರ್, 25 25.
ಡಬಲ್ ಚೆಕ್ ಮಾಡ್ಬಿಟ್ಟು 25 ಅಂತೆ ವಡೆ. ಅಲ್ಲೇ ಇದೆಯಾ? ಒಂದೇ ಒಂದು ಸೆಕೆಂಡು, ಇನ್ನೊಂದು ಬೈತೆ. ಪ್ರೈಸಿಂಗ್ ಅವಳು ನೋಡ್ತಾ ಇದ್ದಾಳೆ, ಟೇಸ್ಟಿಂಗ್ ನಾನು ಮಾಡ್ತಾ ಇದ್ದೀನಿ.
ಹಸುವಾಗಿದೆ.
ಸೂಪರ್.
25.
ವಡೆ 25, ಸೂಪರ್. ಕಾಯಿ ಹಾಕಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ದಾರೆ, ಮಾಮೂಲು ವಡೆ.
ಈ ಹೋಟೆಲ್ಗಳೆಲ್ಲ ಯಾವ ಉದ್ದಿನ ಬೇಳೆ ಯೂಸ್ ಮಾಡಬೇಕು
ಹೋಟೆಲ್ಗಳೆಲ್ಲ ಎಷ್ಟೊಂದು ಜನಕ್ಕೆ ಡೌಟ್ ಇರುತ್ತೆ, ನಾವು ಮನೇಲಿ ಮಾಡ್ತೀವಿ, ಈ ವಡೆ ಯಾಕೆ ಎಷ್ಟು ಕ್ರಿಸ್ಪಿಯಾಗಿ ಬರಲ್ಲ ಅಥವಾ ಹಿಂಗೆ ಸಾಫ್ಟ್ ಆಗಿರಲ್ಲ ಅಂತ. 90% ಆಫ್ the hotels ನನಗೆ ಗೊತ್ತಿರೋದು ಪ್ರಾಬ್ಲಿ ಡಬಲ್ ಹಾರ್ಸ್ ಅನ್ನೋ ಉದ್ದಿನ ಬೇಳೆ ಸಿಗುತ್ತೆ. ಡಬಲ್ ಹಾರ್ಸ್ ಅನ್ನೋ ಒಂದು ಬ್ರ್ಯಾಂಡು, ಆ ಉದ್ದಿನ ಬೇಳೆ ಯೂಸ್ ಮಾಡ್ತಾರೆ. ಅದೇನಾಗುತ್ತೆ, ಜಾಸ್ತಿ ಒದಗತ್ತೆ ಅಂಡ್ ಆ ಫರ್ಮೆಂಟ್ ಆಗೋದಾಗ ಅದು ಸಖತ್ತಾಗೆ ಆ ಫ್ಲಫಿನೆಸ್ ಎಲ್ಲ ಕೊಡುತ್ತೆ. ಸೊ ಉದ್ದಿನ ಬೇಳೆ ದಪ್ಪ ದಪ್ಪ ಇರುತ್ತೆ, ಸಣ್ಣ ಸಣ್ಣ ಉದ್ದಿನ ಬೇಳೆ ಅಲ್ಲ, ಸೈಜ್ ಆಫ್ the ಉದ್ದಿನ ಬೇಳೆನೆ ಅಗ್ಲ ಅಗ್ಲ ಇರುತ್ತೆ.
ಅಂದ್ರೆ ಉದ್ದಿನ ಬೇಳೆ ದಪ್ಪ ದಪ್ಪ ಇರುತ್ತೆ ಅದು.
ಸೊ ಇದು ನನಗೆ ಗೊತ್ತಿರುವಂಥ ಬೇಸಿಕ್ ಇನ್ಫಾರ್ಮೇಶನ್ನು. ಇನ್ನು ಡೀಪಾಗಿ ನಂಗೆ ಅಷ್ಟೊಂದು ಗೊತ್ತಿಲ್ಲ, ಬಟ್
ಅಂಡ್ ಗ್ರೈಂಡರ್ ಅಲ್ಲಿ ನೀರ್ ಹಾಕದೆ ಮಾಡ್ತಾರಲ್ಲ
ಆಮೇಲೆ ಅವ್ರೇನ್ ಮಾಡ್ತಾರೆ, ತುಂಬಾ ನೀರು ಹಾಕಲ್ಲ, ಗ್ರೈಂಡರಲ್ಲಿ ನೆಂದಿರುವಂಥ ಉದ್ದಿನ ಬೇಳೆನ ಜಾಸ್ತಿ ಹೊತ್ತು ಗ್ರೈಂಡ್ ಮಾಡ್ತಾರೆ, ಅದೇ ಮೇಲ್ ಬರಬೇಕು. ಹಂಗೆ ಮಾಡಿದಾಗ ಆ ಫ್ಲಫಿನೆಸ್ ಬಂದಾಗ ಇಲ್ಲಿ ಲೈಟ್ ಆಗಿರುತ್ತೆ, ನಮ್ಮ ಬಾಯಿಗೆ ಟೇಸ್ಟಿ ಆಗಿರುತ್ತೆ,
ಹೊಟ್ಟೆಗೆ.
ಹೊಟ್ಟೆಗೆ ಹೋದ್ಮೇಲೆ ಅದ್ಭುತ.
ಓಕೆ, ಇವರ ಫುಡ್ ಮೆನು ನನ್ನ ಕೈಗೆ ಸಿಕ್ಕಿದೆ. ಸೊ ಸಾಕಷ್ಟು ನೋಡಿ, ಸಾಕಷ್ಟು ವೆರೈಟಿ ಇದೆ. ಇಷ್ಟು ನಾನು ಅಫ್ಕೋರ್ಸ್ ಫುಲ್ ಅಂತೂ ಓದಾಡಕ್ಕಾಗಲ್ಲ, ಮೈನ್ ಮೈನ್ ಹೈಲೈಟ್ಸ್ ಅನ್ನ ನಿಮ್ಗೆ ಹೇಳ್ತೀನಿ. ಚೆನ್ನಾಗಿ ಹಾಕಿದ್ದಾರೆ ನೋಡಿ. Food sold in kilograms and litres, ಅಳತೆ ಮತ್ತು ತೂಕದಲ್ಲಿ ಆಹಾರ ಪದಾರ್ಥಗಳ ಮಾರಾಟ. Very nice. Meal that feels like home. Postal address ಇದೆ ನೋಡ್ಕೊಂಡ್ಬಿಟ್ರಪ್ಪ. Nammura hotel, number 265, survey number 15/4, Talaghattapura, Uttarahalli hobli, Bengaluru 560109. Okay, ನೋಡ್ಕೊಂಡಿದ್ದೀರಾ ಪೋಸ್ಟಲ್ ಅಡ್ರೆಸ್ನ? ಮೆನು ಹೈಲೈಟ್ಸ್ ಹೇಳ್ತಾ ಹೋಗ್ತೀನಿ. ಬ್ರೇಕ್ಫಾಸ್ಟ್ ಐಟಮ್ಸ್ ನಿಮಗೆ ಗೊತ್ತೇ ಇದೆ ಏನೇನು ಸಿಗುತ್ತೆ ಅಂತ. ಇಡ್ಲಿ, ಉಪ್ಪಿಟ್ಟು, ಅದು ಎಲ್ಲದ್ರ ಜೊತೆಗೆ ಇವರು ದೋಸೆಗಳು, ವೆರೈಟಿ ದೋಸೆಗಳು ಹಾಕಿದ್ದಾರೆ. ಅಂಡ್ ಇಡ್ಲಿಗಳಲ್ಲೂ ಕಂಚಿಪುರಂ ಇಡ್ಲಿ, ತಟ್ಟೆ ಇಡ್ಲಿ, ಈ ತರ ವೆರೈಟೀಸ್ ಇದೆ.
ಎಲ್ಲ ಸ್ಟಾರ್ಟ್ ಆಗತ್ತೆ ಒಂದೊಂದು.
ಎಲ್ಲ ಈ ಎಲ್ಲ KG ಲೆಕ್ಕ ಇನ್ನೊಂದು ವಾರದಲ್ಲಿ ಶುರು ಆಗತ್ತೆ ಅಂತ ಹೇಳಿದ್ದಾರೆ. ಓಕೆನಾ? ಸ್ನ್ಯಾಕ್ಸ್ ಅಲ್ಲಿ ಸಮೋಸ, ಕಟ್ಲೆಟು, ಪತ್ರೊಡೆ ಈ ತರದ್ದೆಲ್ಲ ಇದೆ. ಅಂಡ್ KG ಲೆಕ್ಕದಲ್ಲಿ ನೋಡಿ ಸಾಂಬಾರ್ ಎಲ್ಲ ಹೇಗೆ ಅಂದ್ರೆ, ಆಕ್ಚುಲಿ KG ಲೆಕ್ಕ ನಾನು ನೋಡ್ತಾ ಇದ್ರೆ ಪ್ರೈಸಿಂಗ್ ತುಂಬಾ ನಾಮಿನಲ್ ಆಗಿ ಅನ್ನಿಸ್ತಾ ಇದೆ ನನಗೆ. Because sambar ನೋಡಿ ಲೀಟರ್ಗೆ 100 ರೂಪಾಯಿ, ಮಜ್ಜಿಗೆ ಹುಳಿ 100 ರೂಪಾಯಿ, which is very good. ಎಲ್ಲಾನು 100 ರೂಪಾಯಿ ನೋಡಿ, ಇಷ್ಟು ವೆರೈಟಿ ಇದೆ, ಎಲ್ಲಾನು 100 ರೂಪಾಯಿ ಹಾಕಿದ್ದಾರೆ. ಮೂಲಂಗಿ ಸಾಂಬಾರು, ಪಂಪ್ಕಿನ್, ಡ್ರಮ್ ಸ್ಟಿಕ್ ಅಂದ್ರೆ ನುಗ್ಗೆಕಾಯಿ ಎಲ್ಲಾನು, ರಸಂ ಎಲ್ಲಾನು 80 ರೂಪಾಯಿ. ಇಷ್ಟು ವೆರೈಟಿ ರಸಂಗಳಿದೆ. ಹುರುಳಿ ರಸಮು, ಗಾರ್ಲಿಕ್ ರಸಮು, ದಾಲ್ ರಸಮು, ಒಬ್ಬಟ್ಟು ಸಾರು ಸಿಗತ್ತಂತೆ.
ಸ್ನ್ಯಾಕ್ಸ್ ಸಿಗತ್ತೆ ನೋಡಿ, ಪಪ್ಪಡ
ಸ್ನಾಕ್ಸ್ ಹೇಳದ್ನಲ್ಲ, ಸಮೋಸ, ಕಟ್ಲೆಟ್ ಎಲ್ಲ ಸಿಗತ್ತೆ ಅಂತ, ಅದು KG ಲೆಕ್ಕ.
ಅದು KG ಗಟ್ಟಲೆ.
ಅಂಡ್ ಆಲ್ಸೋ ಪಲ್ಯಗಳು, ಆಮೇಲೆ ಸೌತ್ ಇಂಡಿಯನ್ ಕರಿಗಳು ಕೂಡ ಸಿಗತ್ತೆ ನಿಮಗೆ, ಆಯ್ತಾ? ಆಮೇಲೆ ಕೋಸಂಬರಿ. ಅಂದ್ರೆ ಏನೋ ಒಂದು ಸಣ್ಣ ಫಂಕ್ಷನ್ ಮಾಡ್ಬೇಕು ಮನೆಯಲ್ಲಿ ಸಿಂಪಲ್ ಆಗಿ ಅಂದ್ರೆ, ಅಥವಾ ಯಾರೋ ಒಂದು 5-6 ಜನ ಮನೆಗೆ ಬಂದ್ರು ಊಟಕ್ಕೆ ದಿಢೀರಂತ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಂಗೆ ಇಲ್ಲ, ಟಕ್ ಅಂತ ಇಲ್ಲಿ ಒಂದೆಲ್ಲ ಪಾರ್ಸಲ್ ತಗೊಂಡೋಗ್ಬಿಡ್ಬೋದು. ಉಸ್ಲಿಗಳು ನೋಡಿ ಎಷ್ಟು ವೆರೈಟಿ ಉಸ್ಲಿಗಳು, ಇದು ಕೂಡ KG ಲೆಕ್ಕದಲ್ಲಿ ಸಿಗುತ್ತೆ. ಅಂಡ್ ಇಲ್ಲಿ ಸ್ವೀಟ್ ಸೆಕ್ಷನ್ ಅಲ್ಲಿ ಏನಂತ ಹೇಳಿದ್ರೆ, ಸ್ವೀಟು ನಿಮಗೆ ಬೇಕಾದ್ರೆ KG ಲೆಕ್ಕದಲ್ಲೂ ತಗೊಂಡೋಗ್ಬೋದು. ಅಂಡ್ ನಾವು ಒಂದ್ ಪೀಸ್ ತಿನ್ಬೇಕು ಅಂದ್ರೆ ಪೀಸ್ ಲೆಕ್ಕದಲ್ಲೂ ಕೊಡ್ತಾರೆ, which is very good. ಯಾಕಂದ್ರೆ ಎಲ್ಲಾ ಕಡೆ ನಿಮ್ಗೆ ಪೀಸ್ ಲೆಕ್ಕದಲ್ಲಿ ಸ್ವೀಟ್ ಸಿಗಲ್ಲ, ಮಿನಿಮಮ್ ಒಂದಿಷ್ಟು ಗ್ರಾಮ್ಸ್ ಅಂತಾನೆ ತಗೋಬೇಕಾಗತ್ತೆ. ಸೊ ಅದು ಇಲ್ಲಿಲ್ಲ, ಪರ್ ಪೀಸ್ ಕೂಡ ನೀವು ತಗೋಬಹುದು. ತಂಬುಳಿಗಳು, ವೆರೈಟಿ ತಂಬುಳಿಗಳು, ರಾಯ್ತ,
ಚೈನೀಸ್ ಕೂಡ KG ಗಟ್ಟಲೆ ಸಿಗತ್ತೆ.
ಹೌದು KG ಅಂದ್ರೆ ನಿಮ್ಗೆ ಮಂಚೂರಿಗಳು, ಪನ್ನೀರು, ಬೇಬಿಕಾರ್ನು, ಮಶ್ರೂಮ್, ಈ ತರ ಮಂಚೂರಿಗಳು ಕೂಡ ನಿಮ್ಗೆ KG ಲೆಕ್ಕದಲ್ಲಿ ಸಿಗತ್ತೆ. ಪಾಯಸಗಳು, ಸ್ವೀಟು, ಸಾಕಷ್ಟು ಸಾಕಷ್ಟು ವೆರೈಟಿ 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 ಇದೆ ಫುಲ್ಲು. ತಂಬುಳಿ ಏನೇನಿದೆ ನೋಡ್ತಾ ಇದೀನಿ ಇಲ್ಲಿ. ಮ್ಯಾಂಗೋ ತಂಬುಳಿ, ಕರ್ಬೇವು ಸೊಪ್ಪಿನ ತಂಬುಳಿ, ಕೊತ್ತಂಬರಿ ಸೊಪ್ಪಿನ ತಂಬುಳಿ ಎಲ್ಲ ಇದೆ. ರಾಯ್ತ, ಸಾಂಪ್ರದಾಯಿಕ ನೋಡಿ, ನಮ್ಮ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಕ್ಯಾರೆಟ್ ಪೂರಿ, ಬೀಟ್ರೂಟ್ ಪೂರಿ, ಮೇಥಿ ಪೂರಿ 250 ರೂಪಾಯಿ.
ಅಕ್ಕಿ ರೊಟ್ಟಿ ಎಲ್ಲ ಎಷ್ಟಿದೆ ಕೆಜಿ? ಓಕೆ,
<laughs> ಎಷ್ಟು ಪೀಸ್ ಬರುತ್ತೋ ಗೊತ್ತಿಲ್ಲ. ಇಡ್ಲಿ ಕೇಳ್ತಾ ಇದ್ದೆ ನಾನು, ಇಡ್ಲಿ 140 ಆಗತ್ತೆ ಅಂತ ಹೇಳ್ತಾ ಇದ್ರು KG. ಒಂದು 20 ಇಡ್ಲಿ ಬರುತ್ತೆ ಅಂದ್ರು. ಗುಡ್ ಅಲ್ವಾ?
7 ರೂಪಾಯಿ ಬಿತ್ತು.
ಹಾ, 7 ರೂಪಾಯಿ ಬೇಕು. ಪ್ಲಸ್ ಅಫ್ಕೋರ್ಸ್ ಚಟ್ನಿ ಸಾಂಬಾರ್ ಸಪ್ರೇಟ್ ಆಗಿ ತಗೋಬೇಕು. ಏನೇ ತಗೊಂಡ್ರು ನಾವು ಒಂದ್ ಪ್ಲೇಟ್ ಇಡ್ಲಿ ತಿನ್ನೋದಕ್ಕಿಂತ ಕಡಿಮೆಗೆ ವರ್ಕೌಟ್ ಆಗತ್ತೆ ಅಂತ ನನ್ನ ಲೆಕ್ಕಾಚಾರ. ಸೊ ನೀವೊಂದ್ಸಲ ಲೆಕ್ಕಾಚಾರ ಮಾಡಿ, ಇಲ್ಲಿಗೆ ಬಂದು ಟ್ಯಾಲಿ ಮಾಡ್ಬಿಟ್ಟು ನಂಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಓಕೆ, ಫಿಲ್ಟರ್ ಕಾಫಿ ಕೈಗೆ ಬಂತು ಅಂದ್ರೆ ನಮ್ದು ಕ್ಲೈಮ್ಯಾಕ್ಸ್ ಅಂತ ಅರ್ಥ. ಸೊ ಎಸ್, ಕಾಫಿ ಚೆನ್ನಾಗಿದೆ, ಅದ್ಭುತವಾಗಿದೆ, ಎಲ್ಲನೂ ಸೂಪರ್ ಆಗಿತ್ತು. ಇಡ್ಲಿ, ವಡೆ, ಗ್ರೀನ್ ಪೀಸ್ ಉಪ್ಪಿಟ್ಟು, ಮಸಾಲೆ ದೋಸೆ, ಚಟ್ನಿ, ಸಾಂಬಾರು, ಎಲ್ಲಾದ್ರೂ ನನಗೆ ತುಂಬ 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 ಇಷ್ಟ ಆಗಿದ್ದು ಅಂದ್ರೆ ಫಸ್ಟ್ ಇಡ್ಲಿ, ಆಮೇಲೆ ಉಪ್ಪಿಟ್ಟು, ಆಮೇಲೆ ವಡೆ, ಆಮೇಲೆ ದೋಸೆ. ಯಾಕಂದ್ರೆ ನಾನೇನು ದೋಸೆಗೆ ಫ್ಯಾನ್ ಅಲ್ಲ, ಬಟ್ ನೀವು ಪ್ರಶಾಂತನ್ ಕೇಳಿದ್ರೆ ಉಲ್ಟಾ ಇರುತ್ತೆ, ದೋಸೆ ಫಸ್ಟ್ ಇರುತ್ತೆ. ಎನಿವೇಸ್, ಸೊ ಈ ನಮ್ಮೂರ ಹೋಟೆಲ್ದು ಫುಡ್ ಕೋರ್ಟು ಕನಕಪುರ ಮೇನ್ ರೋಡಲ್ಲೇ ಇದೆ. ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ ಈಗ ಸದ್ಯಕ್ಕೆ 10, 10:30 ತನಕ ತೆಗೆದಿರ್ತಾರೆ. ಬಟ್ ಇನ್ನೂ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಇದೆ, ಅದು ನಿಮಗೆ ಗೊತ್ತಾಗಿದೆ. ಬೆಳಗ್ಗೆ ಬಂದ್ರೆ ಸೌತ್ ಇಂಡಿಯನ್ ತಿಂಡಿಗಳು ಸಿಗುತ್ತೆ, ಮಧ್ಯಾಹ್ನ 12:30 ಮೇಲೆ ಬಂದ್ರೆ ಊಟ ಮಾಡಬಹುದು, ಜೊತೆನಲ್ಲಿ ಸಾಯಂಕಾಲ ಬಂದ್ರೆ ಚೈನೀಸ್ ಸಿಗುತ್ತೆ. ಸೊ ಇಷ್ಟು Nammura Hotel food court ವಿಷಯ. ಸಾಕಷ್ಟು ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಅಕಸ್ಮಾತ್ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಓವರ್ ಆಲ್ ಇವರ ರುಚಿ, ಶುಚಿ, ಬೆಲೆ, ಮತ್ತೆ ಓವರ್ ಆಲ್ ಮೆನುನಲ್ಲಿ ಇರುವಂಥ ಆಪ್ಷನ್ಸು, ವೆರೈಟೀಸು ಎಲ್ಲದನ್ನು ಸೇರಿ 5ಗೆ ನಾನು 4.7 ಕೊಡ್ತಾ ಇದ್ದೀನಿ. ಸೊ ನೀವು ಒಂದ್ಸಲ ಬಂದು ಇಲ್ಲಿ ತಿಂದ್ಬಿಟ್ಟು ನಿಮಗೇನು ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸರಿನಾ? ಮುಂದಿನ ವಿಡಿಯೋನಲ್ಲಿ ಮತ್ತೆ ಈ ನಿಮ್ಮ ಪ್ರೀತಿಯ ROOPA PRABHAKAR ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.